Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮಗೆ ಈಗ ಧನುರ್ಮಾಸ ಪ್ರಾರಂಭ ಆಗಿದೆ. ಈ ಮಾಸದಲ್ಲಿ ಈ ಪರಿಹಾರಗಳು ಏನಾದರೂ ಮಾಡಿಕೊಂಡಾಗ ನಮಗೆ ಪರಿಹಾರ ಶಾಸ್ತ್ರಗಳಲ್ಲಿ ತಿಳಿಸಿದ ಹಾಗೆ ಇದನ್ನು ಶುಕ್ರವಾರ ಅಥವಾ ಮಂಗಳವಾರ ಮಾಡ್ಕೊಳ್ಬೇಕಾಗುತ್ತೆ. ಈ ಪರಿಹಾರನ ತಪ್ಪದೆ ಯಾರಾದರೂ ಒಂದು ಸಾರಿ ಆದ್ರೂ ಅವರ ಲೈಫಲ್ಲಿ ಮಾಡಿಕೊಂಡಾಗ ತುಂಬ ಕಷ್ಟಗಳು ಅಂತ ಹೇಳ್ತೀವಿ ನೋಡಿ. ಒಂದೇ ಸಾರಿ ನೂರಾರು ಸಮಸ್ಯೆಗಳು ಅಂತ ಎದುರಿಸ್ತಾ ಇರುವಂಥ ಯಾರೇ ಆಗಿರಬಹುದು, ಈ ಪರಿಹಾರನ ಮಾಡಿಕೊಂಡಾಗ ನೂರು ಸಮಸ್ಯೆಗೂ ಒಂದೇ ಉತ್ತರ ಅಂತ ಹೇಳ್ತೀವಿ. ಆ ಥರ ಸ್ನೇಹಿತರೆ, ಮೇಯ್ನು ನಮಗೆ ನೆಮ್ಮದಿ ಇಲ್ಲದೆ ಇರೋದು ಏನಕ್ಕೆ ಅಂದರೆ ಹಣಕಾಸಿನ ವಿಚಾರಗಳಲ್ಲಿ ಅಥವಾ ಆರೋಗ್ಯ ಸಮಸ್ಯೆ ಅಥವಾ ನಮ್ಮ ಮನೆಯಲ್ಲಿ ಏನೋ ಒಂದು ಎಲ್ಲ ಇದೆ ಆದರೆ ನೆಮ್ಮದಿಯೇ ಇಲ್ಲ ಅಂತ ಹೇಳ್ತೀವಿ ನೋಡಿ. ಅಂಥವರು ಈ ಪರಿಹಾರನ ತಪ್ಪದೇ ಮಾಡ್ಕೊಳ್ಳಿ. ತುಂಬ ಸರಳ ವಿಧಾನದಲ್ಲಿ ತುಂಬ ಶಕ್ತಿಶಾಲಿಯಾದಂಥ ಪರಿಹಾರ. ನಮಗೆ ಮನುಷ್ಯನಿಗೆ ಮಾನವ ಜೀವನದಲ್ಲಿ ಪ್ರತಿಯೊಂದು ದಿನ ಕೂಡ ಸಮಸ್ಯೆಗಳ ಮಧ್ಯೆನೇ ಬದುಕ್ತಾ ಇರ್ತೀವಿ. ಒಂದೊಂದು ಸಾರಿ ನಮಗೆ ಸಾಕು ಈ ಜೀವನ, ಎಷ್ಟು ಒಂದು ಕಷ್ಟನ ಸರಿ ಮಾಡ್ಕೊಳ್ಳೋಷ್ಟೊತ್ತಿಗೆ ಹತ್ತು ಕಷ್ಟಗಳು ಬರ್ತಾ ಇದೆ ಅಂತ ಜಿಗುಪ್ಸೆ ಒಂದು ಬಿಡ್ತಾರೆ ಸ್ನೇಹಿತರೆ. ಸಾಕಷ್ಟು ಜನ ದಾರಿ ಕಾಣ್ತಾ ಇಲ್ಲ, ನಮ್ಮ ಮನೆ ದೇವರು, ಕುಲ ದೇವರು, ಎಷ್ಟೋ ಮಂತ್ರಗಳು, ಪೂಜೆ ಜಪ ಮಾಡಿದ್ದೀವಿ, ಯಾವುದ್ರಲ್ಲೂ ನಮಗೆ ನೆಮ್ಮದಿ ಇಲ್ಲ, ರಿಸಲ್ಟ್ ಇಲ್ಲ ಅಂತ ಹೇಳುವಂಥವರು ಇದನ್ನು ಪ್ರಯತ್ನಿಸಬಹುದು. ಈ ಒಂದು ಪರಿಹಾರ ಬಂದು ಸಾಕಷ್ಟು ಜನಕ್ಕೆ ಇದನ್ನು ಮಾಡಿಕೊಂಡ ಮೇಲೆ ಉತ್ತಮವಾದ ಫಲಿತಾಂಶ ಬಂದಿದೆ. ತುಂಬ ಖುಷಿಯಿಂದ ಹೇಳ್ಕೊಳ್ಳಿ ಹೇಳ್ಕೊಂಡು ಮಾಡಿರುವಂಥ ಪರಿಹಾರಗಳು ಸ್ನೇಹಿತರೆ. ಇದಕ್ಕೆ ನಮ್ಮ ಮನೆಯಲ್ಲೇ ಇರುವ ವಸ್ತುಗಳನ್ನು ತಗೊಂಡು ನೀವು ಈ ಪರಿಹಾರನ ಬಂದು ಶುಕ್ರವಾರ ಅಥವಾ ಮಂಗಳವಾರ ಮಾಡ್ಕೊಳ್ಬೇಕಾಗುತ್ತೆ. ಹೇಳ್ಬೇಕಂದ್ರೆ ಶುಕ್ರವಾರ ಏನಾದರೂ ಈ ಪರಿಹಾರನ ಶುಕ್ರ ಓರ ಓರಾ ಸಮಯ ಅಂತ ಬರುತ್ತೆ. ಬೆಳಗ್ಗೆ ನೀವು ಐದು ನಲವತ್ತೈದರ ಒಳಗೆ ಈ ಪರಿಹಾರನ ಮಾಡಿಕೊಂಡ್ರೆ ನಿಮ್ಮ ಮನೆಯಲ್ಲಿ ನೋಡಿ ಸಂಪತ್ತಿಗೆ ಅಧಿದೇವತೆ ಯಾರು? ಲಕ್ಷ್ಮೀ ದೇವತೆ. ಆ ತಾಯಿಯನ್ನು ನಮ್ಮ ಮನೆಯಲ್ಲೇ ಸ್ಥಿರವಾಗಿ ಆ ಧನಲಕ್ಷ್ಮಿ ತಾಂಡವವಾಡುವ ರೀತಿಯಲ್ಲೇ ಇದು ಕೆಲಸ ಮಾಡುತ್ತೆ. ಆಕಸ್ಮಿಕ ಹಣ ಅನ್ನೋದು ಬರುತ್ತೆ. ತುಂಬ ಸುಖ, ಸಂತೋಷ, ಖುಷಿ ಅನ್ನೋದು ನಮ್ಮ ಲೈಫಲ್ಲಿ ಹುಡುಕಿ ಬರುತ್ತೆ. ಸುಮಾರು ಜನಕ್ಕೆ ನಾವು ಎಲ್ಲ ಇದ್ದರೂ ಕೂಡ ನೆಮ್ಮದಿ ಇಲ್ಲ ಅಂತ ಹೇಳ್ತೀವಿ. ಕೆಲವೊಬ್ಬರಿಗೆ ಹಣದ ಸಮಸ್ಯೆ ಜಾಸ್ತಿ, ಒಂದು ಸಾಲ ತೀರಿಸೋದಕ್ಕೋದ್ರೆ ಹತ್ತು ಸಾಲಗಳು, ಯಾಕಂದರೆ ನಾವು ಇಂಟ್ರೆಸ್ಟ್ಗೆ ತಗೊಂಡ್ಬಿಟ್ಟಿರ್ತೀವಿ, ಸಾಲ ತೀರಿಸೋದಕ್ಕಾಗ್ತಾ ಇಲ್ಲ, ಮನೆಯಲ್ಲಿ ನೆಮ್ಮದಿ ಇಲ್ಲ ನಮಗೆ ಅಂತ ಹೇಳುವಂಥವರು. ಯಾವಾಗಲೂ ಅಷ್ಟೇ ಮನುಷ್ಯನಿಗೆ ಸಾಕಷ್ಟು ನೆಮ್ಮದಿಯನ್ನು ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೋ ನಮ್ಮ ಕೈಯಾರ ನಾವೇ ಹಾಳು ಮಾಡ್ಕೊಳ್ತಾ ಇರ್ತೀವಿ. ಅಂದರೆ ಅತಿ ಆಸೆಗೆ ಬಿದ್ದು ಕೆಲವೊಂದು ಸಾರಿ ಈ ಥರ ಎಡವಟ್ಟುಗಳು ಕೂಡ ಆಗುತ್ತೆ. ಇದನ್ನು ಮಾಡ್ಕೊಳ್ಬೇಕಾದ್ರೆ ನೀವು ಈ ಒಂದು ಶುಕ್ರ ಹೋರಾ ಸಮಯದಲ್ಲಿ ಮಾಡ್ಕೊಳ್ಳಿ. ಇದಕ್ಕೇನು ನಾವು ಹೊರಗಡೆಯಿಂದ ತಗೊಂಡು ಬರುವಂಥದ್ದು ಏನೂ ಇಲ್ಲ. ಕಠಿಣ ಸಮಸ್ಯೆಗಳು ಅಂತ ಹೇಳಿದೆ ನಾನು, ಒಂದೊಂದು ಮಾತ್ರ ಇಲ್ಲಿ ಎಕ್ಸಾಂಪಲ್ ಕೊಟ್ಟೆ. ನೂರಾರು ಸಮಸ್ಯೆಗಳಿಗೆ ಒಂದೇ ರಾಮಬಾಣ ಅಂತ ಹೇಳುವಂಥ ಪರಿಹಾರ ಇದು. ಕೆಲವೊಂದು ಪರಿಹಾರಗಳು ಮಾತ್ರನೇ ಸ್ನೇಹಿತರೆ ಎಲ್ಲ ಸಮಸ್ಯೆಗಳಿಗೂ ಉತ್ತರ ಆಗೋದು ಅಂಥದ್ದು. ಈ ಸಮಸ್ಯೆಗೆ ಈ ಪರಿಹಾರ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನಮಗೆ ಬೇಕಾಗಿರುವಂಥದ್ದು ಈ ಐದು ರೂಪಾಯಿ ಕಾಯಿನ್ಸು ಏಳು ತಗೊಳ್ಳಿ, ಹಾಗೆ ಲವಂಗ ಏಳು ತಗೊಳ್ಳಿ, ಮೊಗ್ಗಿರಬೇಕು ಲವಂಗ. ಹಾಗೆ ನಿಮಗೆ ಸಕ್ಕರೆ ಬೇಕು ಒಂದು ಎರಡು ಸ್ಪೂನು ಅಷ್ಟೇ ಸ್ನೇಹಿತರೆ. ಒಂದು ಬೌಲ್ ತಗೊಳ್ಳಿ, ಗಾಜಿನ ಬೌಲು. ಗಣಪತಿ ಫೋಟೋ ವಿಗ್ರಹ ಇದ್ದರೆ ನೀವು ಮೊದಲೇ ಕ್ಲೀನ್ ಮಾಡಿಕೊಂಡು ಎಲ್ಲ ರೆಡಿ ಮಾಡಿಕೊಂಡು ಸ್ನಾನ ಮಾಡಿ ಶುಕ್ರ ಹೋರ ಸಮಯದಲ್ಲಿ ಬೆಳಗ್ಗೆ ನಾ ನಾವು ಒಂದು ಐದು ನಲವತ್ತೈದರ ಒಳಗೆ ಈ ಪರಿಹಾರನ ಮಾಡ್ಕೊಳ್ಬೇಕಾಗುತ್ತೆ. ಅಕಸ್ಮಾತ್ ಆ ಕಡೆ ಈ ಕಡೆ ಒಂದು ಸಮಯ ಹೆಚ್ಚು ಕಡಿಮೆ ಅಂದ್ರೂ ಆರು ಗಂಟೆಯ ಒಳಗೆ ಮಾಡ್ಕೊಳ್ಬೇಕಾಗುತ್ತೆ. ಆ ಬೌಲಲ್ಲಿ ಮೊದಲು ನೀವು ಕಾಯಿನ್ಸನ್ನು ಹಾಕಿ, ಕಾಯಿನ್ಸು ಕ್ಲೋಸ್ ಆಗುವ ರೀತಿ ಆ ಸಕ್ಕರೆನ ಹಾಕಬೇಕು. ಒಂದೆರಡು ಸ್ಪೂನ್ ಹಾಕಿದ್ರೆ ಸಾಕು, ಅಂದರೆ ಕಾಸು ಕಾಣಿಸ್ಬಾರ್ದು ಆ ಥರ ಹಾಕಿಬಿಟ್ಟು ಅದ್ರ ಮೇಲೆ ನೋಡಿ ಏಳು ಕಾಯಿನ್ಸನ್ನು ತಗೊಳ್ಳಿ ಸ್ನೇಹಿತರೆ. ನೆನಪಿಟ್ಕೊಳ್ಳಿ, ಐದು ರೂಪಾಯಿ ಕಾಯಿನ್ಸು ನೀವು ಏಳು ತಗೊಳ್ಳಿ, ಅಥವಾ ಐದು ರೂಪಾಯಿಂದು ಇಲ್ಲ ಅಂದರೆ ನೀವು ಒಂದೊಂದು ರೂಪಾಯಿ ಕಾಯಿನ್ ಕೂಡ ಹಾಕ್ಕೊಳ್ಬಹುದು, ತೊಂದರೆ ಅಂತೂ ಏನೂ ಇಲ್ಲ. ಅದ್ರ ಮೇಲೆ ಸಕ್ಕರೆ ಹಾಕ್ಬಿಟ್ಟು ಮೊಗ್ಗಿರುವಂಥ ಏಳು ಲವಂಗಗಳನ್ನು ಹಾಕಿ ನೀವು ಇದ್ರ ಮೇಲೆ, ಅಂದರೆ ಸಕ್ಕರೆ ಹಾಕಿದ ಮೇಲೆ ಹಾಕ್ಬಿಟ್ಟು ಗಣಪತಿ ಫೋಟೋ ಮುಂದೆ ಇಟ್ಬಿಟ್ಟು ಸಂಕಲ್ಪ ಮಾಡ್ಕೊಳ್ಬೇಕಾಗುತ್ತೆ. ಈ ಪರಿಹಾರಗಳನ್ನು ನೀವು ಏತಕ್ಕಾಗಿ ಮಾಡ್ಕೊಳ್ತೀರಾ ಅಂದರೆ ನಿಮ್ಮ ಮನೆಯಲ್ಲಿ ಏನು ಸಮಸ್ಯೆಗಳಿರುತ್ತೆ ನೋಡಿ, ಆ ಸಮಸ್ಯೆಗಳಿಗೆಲ್ಲನೂ ಒಂದು ರಾಮಬಾಣ ಅನ್ನುವ ಥರ ಹೇಳ್ಕೊಳ್ತಾ ದೀಪ ಹಚ್ಚಬೇಕು. ನೀವು ಮನೆ ದೇವ್ರಿಗೆ ಅಥವಾ ಪ್ರತಿನಿತ್ಯ ನೀವು ಯಾವ ರೀತಿ ದೀಪ ಹಚ್ತೀರ ನೋಡಿ, ಅದೇ ಥರನೇ ದೀಪ ಹಚ್ಚಿ. ಈ ರೀತಿ ಮಾಡಿರುವಂಥ ಬೌಲು ನಿಮ್ಮ ದೇವರ ಮನೆಯಲ್ಲೇ ಇಡಬೇಕಾಗುತ್ತೆ.
ಸುಮಾರು ಜನಕ್ಕೆ ದೇವ್ರ ಮನೆ ಅಂತ ಇದ್ದೇ ಇರುತ್ತೆ. ದೇವ್ರ ಮನೆಯಲ್ಲಿ ನೀವು ಇಡಿ ಫೋಟೋ ಮುಂದೆನೇ ಇಡಬಹುದು. ಇದನ್ನು ನೀವು ಹನ್ನೊಂದು ದಿನ ಅಥವಾ ಇಪ್ಪತ್ತೊಂದು ದಿನ ಇದನ್ನು ಇಡಬೇಕಾಗುತ್ತೆ. ಪ್ರತಿನಿತ್ಯ ನಾವು ಏನು ಮಾಡ್ಕೊಳ್ತೀವಿ ನೋಡಿ, ಅದೇ ಥರನೇ ಪೂಜೆ, ದೀಪ ಹಚ್ಚೋದು. ಮತ್ತು ಈ ಪರಿಹಾರನ ಮಾಡಿಕೊಳ್ಳುವಾಗ ನಿಮಗೆ ಅಂದರೆ ನಾವು ಯಥಾವತ್ತಾಗಿ ಸರಳ ವಿಧಾನದಲ್ಲೇ ದಿನನಿತ್ಯದ ಪೂಜೆ ಅಂತ ಹೇಳ್ತೀವಲ್ವ, ಆ ಥರ ಮಾಡಿಕೊಂಡ್ರೆ ಆಯಿತು ಅಷ್ಟೇ. ಆ ಕಾಯಿನ್ಸನ್ನು ನೀವು ಮತ್ತೆ ತೆಗೆದುಬಿಟ್ಟು ನಿಮ್ಮ ದೇವರ ಮನೆಗೆ ಏನು ಬೇಕೋ ಅದನ್ನು ನೀವು ಖರ್ಚು ಮಾಡ್ಕೊಳ್ಬಹುದು. ಅಂದರೆ ದೇವರ ಪೂಜೆಗೆ ಅಂತ ಏನಾದರೂ ಖರ್ಚು ಮಾಡ್ಕೊಳ್ಬಹುದು. ಆ ಲವಂಗನೂ ಸಕ್ಕರೆ ಮಾತ್ರ ನೀವೇನು ಮಾಡಬೇಕು ಅಂದರೆ ಅದನ್ನು ಯಾವುದೇ ಪಕ್ಷಿ, ಪ್ರಾಣಿ, ಇರುವೆ ಯಾವುದು ಅಷ್ಟೇ ತಿನ್ನಬಾರ್ದು. ಯಾಕಂದರೆ ನಿಮ್ಮ ಶಕ್ತಿಯನ್ನು, ಅಂದರೆ ನಿಮ್ಮ ಮನೆಯಲ್ಲಿರುವ ಕಷ್ಟಗಳನ್ನು ನೀವು ಹೇಳಿ ಅದಕ್ಕೆ ತುಂಬಿಸಿ ಇರುವಂಥದ್ದಾಗಿರುತ್ತೆ. ಅದಕ್ಕೆ ಯಾವುದೇ ಪಕ್ಷಿ, ಪ್ರಾಣಿ ಹಾಗೂ ಇರುವೆಗಳು ತಿನ್ನಬಾರ್ದು. ಇದನ್ನು ನೀವು ನೀರಲ್ಲಿ ಕಲಸ್ಬಿಟ್ಟಾದರೂ ಬಿಟ್ಟುಬಿಡಬಹುದು. ನೋಡಿಕೊಂಡು ಈ ಪರಿಹಾರನ ಮಾಡ್ಕೊಳ್ಳಿ. ಇದನ್ನು ಮಾಡ್ಕೊಳ್ಳೋದಕ್ಕೆ ಮೊದಲೇ ನೀವು ಪ್ರಾರಂಭ ಮಾಡ್ತೀರಲ್ವ, ಪ್ರಾರಂಭ ಮಾಡಿ ಒಂದೆರಡು ಮೂರು ದಿನಕ್ಕೇ ನಿಮಗೆ ಇದರಿಂದ ಬದಲಾವಣೆ ಅನ್ನೋದು ಗೊತ್ತಾಗ್ತಾ ಬರುತ್ತೆ ಸ್ನೇಹಿತರೆ. ಇದನ್ನು ಮಾಡ್ಕೊಂಡು ನೋಡಿದಾಗ ರಿಸಲ್ಟು ನಿಮಗೆ ಆಶ್ಚರ್ಯ ಪಡುವಷ್ಟು ಸಂತೋಷ ಅನ್ನೋದು ತಂದುಕೊಡುತ್ತೆ, ನೆಮ್ಮದಿ ಅನ್ನೋದು ತಂದುಕೊಡುತ್ತೆ. ಈ ಸುಲಭ ವಿಧಾನವನ್ನು ಫಾಲೋ ಮಾಡಿ ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.